ದಾಂಡೇಲಿಯ ಸರ್ವಧರ್ಮ ಸಮನ್ವಯತೆಯ ಪ್ರತಿರೂಪ, ದಾಂಡೇಲಿಯ ಆರಾಧ್ಯ ದೇವರಾದ ಸತ್ಪುರುಷ ಶ್ರೀ ದಾಂಡೇಲಪ್ಪ ದೇವರ ಜಾತ್ರೋತ್ಸವಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನು ಕೋರಿದ್ದಾರೆ ಶ್ರೀ ಜಾಫರ್ ಮಾಸನಗಟ್ಟಿ, ಕಾಂಗ್ರೆಸ್ ಮುಖಂಡರು, ದಾಂಡೇಲಿ. ನಾಡಿನ ಸರ್ವ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ನಾಳೆ ನಡೆಯಲಿರುವ ದಾಂಡೇಲಿಯ ಸತ್ಪುರುಷ ಶ್ರೀ ದಾಂಡೇಲಪ್ಪ ದೇವರ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರಿದ್ದಾರೆ ಶ್ರೀ ಜಾಫರ್ ಮಾಸನಗಟ್ಟಿ, ಕಾಂಗ್ರೆಸ್ ಮುಖಂಡರು, ದಾಂಡೇಲಿ.
ಆ, ನಾಡ ಹಬ್ಬ ದಸರಾದ ಎಲ್ಲರಿಗೂ ಶುಭಾಶಯನ ತಿಳಿಸ್ತೇನೆ. ಆ, ದಾಂಡೇಲಪ್ಪ ಜಾತ್ರೆಗೆ ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ಆ, ಸತ್ಪುರುಷ, ಸತ್ಯದೈವ, ಸತ್ಯದ ಆರಾಧಕ, ಸತ್ಯದ ಸಂಕೇತ ಶ್ರೀ ಕ್ಷೇತ್ರ ದಾಂಡೇಲಪ್ಪ ಎಲ್ಲರನ್ನ ಒಳಿತನ್ನ ಮಾಡಲಿ ಮತ್ತು ನಾಡ ಹಬ್ಬ ಯಶಸ್ವಿಯಾಗಿ ನಡೆಯಲಿ. ನಾಡ ಹಬ್ಬದ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ, ನಾಡಿನ ಎಲ್ಲ ಜನತೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತೇನೆ.